ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಚರಣೆಯನ್ನು ಆಯೋಜಿಸಲಾಗಿದ್ದು, ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಅವರು ಜ್ಯೋತಿ ಬೆಳಗಿಸಿ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿ ನಾಯಕರಲ್ಲಿ ಮೊದಲಿಗರಾಗಿದ್ದ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ತಂದುಕೊಟ್ಟಿದ್ದರೂ ಅವರ ಉದ್ದೇಶ ಈಡೇರಿಲ್ಲ. ಅಂದು ಬ್ರಿಟಿಷರು ಆಡಳಿತ ನಡೆಸುತ್ತಿದ್ದರು. ಈಗಿನ ಪ್ರ ಪ್ರಚಲಿತ ವಿದ್ಯುನ್ಮಾನದಲ್ಲಿ ನಾವು ಹೇಗೆ ಬದುಕುತ್ತಿದ್ದೇವೆ ಎಂದು ಎಲ್ಲರಿಗೂ ತಿಳಿದಿದೆ. ಜೊತೆಗೆ ನಮಗೆ ಸ್ವಾತಂತ್ರ್ಯ ಯಾಕಾದರೂ ಬಂತಪ್ಪ ಎಂಬ ಯೋಚನೆ ಮನಸ್ಸಿನಲ್ಲಿ ಮೂಡುತ್ತದೆ ಎಂದು ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿಯವರು ಮನದಾಳದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ಮಹಾತ್ಮ ಗಾಂಧೀಜಿಯವರ ಜನ್ಮದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಅವರು, ಸುಭಾಷ್ ಚಂದ್ರ ಬೋಸ್ ಅವರ ಹೋರಾಟದ ದಾರಿಯಲ್ಲಿ ಸ್ವಾತಂತ್ರ್ಯ ಪಡೆಯಲು ಮುಂದಾಗಿದ್ದರು ಮತ್ತು ಮಹಾತ್ಮ ಗಾಂಧೀಜಿಯವರು ಹಾಗೂ ಮಹನೀಯರು ಅಹಿಂಸಾ ಮಾರ್ಗದಲ್ಲಿ ಹೋರಾಟ ನಡೆಸಿ ಸ್ವಾತಂತ್ರ್ಯ ತಂದುಕೊಟ್ಟರು. ಪೂಜ್ಯ ಬಾಪೂಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆದರ್ಶಗಳನ್ನು ಎಲ್ಲರೂ ಪಾಲನೆ ಮಾಡಬೇಕಿದೆ ಎಂದು ಸಲಹೆ ನೀಡಿದರು. ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಅವರು ಬಾಪೂಜಿ ಬೆಳಗಿದ ಭಾರತ ಎಂಬ ಗೀತೆಯನ್ನು ಹಾಡಿ ದೇಶಪ್ರೇಮ ಮೆರೆದರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಕ್ರೀಡಾ ಕಾರ್ಯದರ್ಶಿ ಸುಜಾತ ಅಲಿ ಕಾರ್ಯಕ್ರಮ ನಿರೂಪಿಸಿದರು. ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಜವರೇಶ್, ಸಮಾಜ ಸೇವಕ ಶಂಕರನಾರಾಯಣ ಐತಾಳ್, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಾದ ನಾಗೇಶ್, ನೋಂದಣಾಧಿಕಾರಿ ರಾಕೇಶ್ ರಾಜೇಶ್, ಪ್ರಭಾರ ಗ್ರೇಡ್ ಟು ತಹಶೀಲ್ದಾರ್ ಲೋಕೇಶ್, ಚುನಾವಣಾ ವಿಭಾಗದ ಅಧಿಕಾರಿ ಸುನೀತಾ, ಆಹಾರ ನಿರೀಕ್ಷಕ ಸುರೇಶ್ ಎಂಎನ್, ಕಂದಾಯ ಇಲಾಖೆಯ ಪ್ರಸಾದ್, ಪ್ರಭಾವತಿ, ರಾಜೇಶ್ವರಿ, ಹೇಮ ಪಲ್ಲವಿ, ಲಕ್ಷ್ಮಿ, ಪಲ್ಲವಿ, ರೋಷನ್, ಸತೀಶ್, ನವೀನ್, ಸಮಾಜ ಸೇವಕ ಶಂಕರನಾರಾಯಣ ಐತಾಳ್ ಹಾಗೂ ಇತರರು ಇದ್ದರು. ಪಟ್ಟಣದ ಸೋಷಿಯಲ್ ಕ್ಲಬ್, ಸಾರ್ವಜನಿಕ ಆಸ್ಪತ್ರೆ, ಕಾಂಗ್ರೆಸ್ ಕಚೇರಿ, ಕೋಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಇತರೆಡೆ ಮಹಾತ್ಮ ಗಾಂಧೀಜಿ ಜಯಂತಿ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಿದರು.
ಮಹಾತ್ಮರು ಮಹಾತ್ಮ ಗಾಂಧಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮ ಜಯಂತಿಯನ್ನು ಈ ದಿನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ನೀವು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನ ನೀವು ಎಲ್ಲರೂ ಓದಿರ್ತೀರಿ ಅಥವಾ ಕೇಳಿರ್ತೀರಿ ಅಥವಾ ಟಿ ವಿನಲ್ಲಿ ನೋಡಿರ್ತೀರಿ. ಬ್ರಿಟಿಷರ ದಾಸ್ಯದಿಂದ, ಬ್ರಿಟಿಷರ ಸಂಕೋಲೆಯಿಂದ ನಮ್ಮನ್ನ ಬಿಡುಗಡೆ ಮಾಡಲಿಕ್ಕೆ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಯಾವಾಗ ಪ್ರಾರಂಭ ಆಯಿತು ಮತ್ತು ಯಾವುದೆಲ್ಲ ನಾಯಕರುಗಳು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ಬೇಕು ಅಂತೆಲ್ಲ ಹೋರಾಡಿದ್ರು, ಅದರಲ್ಲಿ ಅಗ್ರಮಾನ್ಯರು ಎನಿಸ್ಕೊಂಡವರು ಮಹಾತ್ಮ ಗಾಂಧೀಜಿಯವರು, ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಮತ್ತು ಇನ್ನಿತರೆ ಸ್ವಾತಂತ್ರ್ಯ ಹೋರಾಟಗಾರರು. ಸುಭಾಷ್ ಚಂದ್ರ ಬೋಸರು ಯುದ್ಧ ಶಸ್ತ್ರಗಳಿಂದ ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ತೀನಿ ಅಂದರೆ, ಶಾಂತಿದೂತರಾದಂತಹ ಮಹಾತ್ಮ ಗಾಂಧೀಜಿಯವರು ಯಾವುದೇ ಯುದ್ಧಕ್ಕೆ ಪ್ರೇರೇಪಣೆ ನೀಡದೆ, ರಕ್ತವನ್ನು ಚೆಲ್ಲಲಿಕ್ಕೆ ಅವಕಾಶವನ್ನು ನೀಡದ ರೀತಿಯಲ್ಲಿ ಅವರದೇ ಆದಂಥ ಸಿದ್ಧಾಂತಗಳಿಂದ ಅಹಿಂಸಾತ್ಮಕವಾಗಿ ಮತ್ತು ಸತ್ಯಾಗ್ರಹಗಳ ಮೂಲಕ, ಧರಣಿಗಳ ಮೂಲಕ, ಮೌನವಾದ ರೀತಿಯಲ್ಲಿ, ಅಹಿಂಸಾತ್ಮಕವಾದ ರೀತಿಯಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅದು ನಮಗೆ ಈಗ ಅನ್ನಿಸ್ತಾ ಇದೆ, ಯಾಕಾದ್ರೂ ಸ್ವಾತಂತ್ರ್ಯ ತಂದುಕೊಟ್ರು ಅಂತ ಅನ್ನಿಸ್ತಾ ಇದೆ. ಈಗ ಎಲ್ರಿಗೂ ಗೊತ್ತದು. ನಮ್ಮನ್ನ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಮಗೇನೋ ಸ್ವಾತಂತ್ರ್ಯ ತಂದುಕೊಟ್ರು, ಬ್ರಿಟಿಷರ ದಾಸ್ಯದಿಂದ ನಮ್ಮನ್ನು ಮುಕ್ತಿ ಮಾಡಿದ್ರು. ತದನಂತರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಭಾರತ ಸಂವಿಧಾನವನ್ನ ಪುಸ್ತಕವನ್ನ ರಚಿಸುವ ಮೂಲಕ ಅದರಲ್ಲಿ ಹಲವಾರು ಅವಕಾಶಗಳನ್ನು ಪ್ರಜೆಗಳಿಗೆ, ಸರ್ಕಾರಕ್ಕೆ ಕೊಡುವ ಮೂಲಕ ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಸ್ವಾತಂತ್ರ್ಯ ಸಿಕ್ತು ಮುಂದೆ ಏನು ಮಾಡ್ಬೋದು, ಸ್ವಾತಂತ್ರ್ಯ ನಮಗೆ ಕೊಟ್ಟಿದ್ದಾರೆ, ಮುಂದೆ ಪ್ರಜೆಗಳು ಯಾವ ರೀತಿ ಇರಬೇಕು, ಸರ್ಕಾರ ಯಾವ ರೀತಿ ಇರಬೇಕು, ಪ್ರಜೆಗಳು ತಮ್ಮ ಇಚ್ಛೆಗನುಸಾರವಾಗಿ ನಡಿಬೋದಾ, ಸರ್ಕಾರ ನಿರ್ಲಿಪ್ತವಾಗಿರ್ಬೋದಾ? ಇಲ್ಲ. ಪ್ರಜೆಗಳಿಗೆ ಪ್ರಜೆಗಳದೇ ಆದಂತಹ ಕೆಲವೊಂದು ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಕೊಡ್ತು, ರಾಜನೀತಿ ನಿರ್ದೇಶಕ ತತ್ವಗಳನ್ನು ಕೊಟ್ಟರು. ಸರ್ಕಾರ ಜನರ ನಡುವೆ ಏನು ಸಂಬಂಧ ಇರಬೇಕು ಅನ್ನುವಂಥದ್ದೆಲ್ಲ ನಮ್ಮ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಕೂಡ ಸಂವಿಧಾನದ ನೆರಳಿನಲ್ಲೇ ಕೂಡ ನಾವು ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಏನು ಉದ್ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು ಅದೀಗ ಸಫಲವಾಗಿ ಇಲ್ಲ, ಉದ್ದೇಶ ಈಡೇರಿಲ್ಲ. ಈಗಿನ ಕಾಲದಲ್ಲಿ ಆಗ ಬ್ರಿಟಿಷರು ನಮ್ಮನ್ನ ಆಳ್ವಿಕೆ ಮಾಡ್ಕೊಂಡಿದ್ರು. ಈಗ ನಿಮಗೆ ಪ್ರಚಲಿತ ವಿದ್ಯಮಾನಗಳು, ಅದರ ನಡುವೆ ನಾವು ಯಾವ ರೀತಿ ಬದುಕನ್ನು ಸಾಗಿಸ್ತಿದ್ದೀವಿ ಅನ್ನುವಂಥದ್ದು ನಿಮಗೆ ಅನುಭವದಲ್ಲಿದೆ. ಕೊನೆಗೆ ನಮಗೆ ಸ್ವಾತಂತ್ರ್ಯ ಯಾಕಾದ್ರೂ ಬಂತಪ್ಪ ಅನ್ನುವಂಥ ಒಂದು ಮಾತು ಕೂಡ ಮನಸ್ಸಲ್ಲಿ ಇದೆ. ಹಾಗಾಗಿ ಅಹಿಂಸಾತ್ಮಕವಾಗಿ ಮಹಾತ್ಮ ಗಾಂಧೀಜಿಯವರು ಅವರ ತತ್ವಗಳು, ಸಿದ್ಧಾಂತಗಳ ಮೂಲಕ ತಂದುಕೊಟ್ಟಂಥ ಸ್ವಾತಂತ್ರ್ಯ ದುರುಪಯೋಗ ಆಗಬಾರ್ದು ಅನ್ನುವಂಥ ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಹೇಬರು ಕೂಡ ಪ್ರಧಾನಮಂತ್ರಿಯಾಗಿ ಉತ್ತಮವಾದ ರೀತಿಯಲ್ಲಿ ದೇಶಕ್ಕೆ ತಮ್ಮದೇ ಆದ ಕಟ್ಟುಪಾಡು, ರಾಜಕೀಯ ಸಿದ್ಧಾಂತಗಳಿಗೆ ಒಳಪಟ್ಟು ಆಡಳಿತವನ್ನು ನೀಡಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ ಅಂತೇಳಿ ಆಶಿಸ್ತಾ ಇಬ್ಬರು ಮಹೋದಯರ ಜನ್ಮದಿನದ ಶುಭಾಶಯಗಳನ್ನು ತಮಗೆ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.